ಎಲ್ಲರಿಗೂ ನಮಸ್ಕಾರ ರೀ. ನಿಮ್ಮೆಲ್ಲರಿಗೂ ಜಗದೊಳ್ ಚಾನಲ್ಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಮ್ಮ ಕೇಳುಗರೊಬ್ರು ಶಂಭಾಲಾದ ಬಗ್ಗೆ ಒಂದಿಷ್ಟು ಲೇಖನಗಳು, ಟಿಪ್ಪಣಿಗಳನ್ನ ಕಳಿಸಿದ್ರು. ಅದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತ.
Shambhala ಕೇಳಿದ್ರೇನೆ ಒಂಥರ ರೋಮಾಂಚನ ಆಗತ್ತಲ್ಲ.
ಹೌದು, ಹಿಮಾಲಯದಾಗ ಅಡಗಿರೋ ಆ ಗುಪ್ತ ಲೋಕದ ಕಥೆ. ಇಲ್ಲೇನ್ರಿ, ಅಮರ ಅಶ್ವತ್ಥಾಮ ಇವತ್ತಿಗೂ ಅದಾನಂತೆ.
ಆಹಾ.
ಸಾವಿರಾರು ವರ್ಷ ಮಂದಿ ಹೆಂಗ್ ಬದುಕ್ತಾರಂತ, ಲಕ್ಷಾಂತರ ಜನ ಒಂದೇ ರಾತ್ರಿ ಮಾಯ ಆಗ್ಯಾರಂತೆ.
ಅಬ್ಬಾ.
ಆಮೇಲೆ ಹಿಟ್ಲರ್ಗೂ ಈ ಜಾಗ ಬೇಕಾಗಿತ್ತಂತ.
ಹೌದು, ಆ ಕಥೆನೂ ಐತಿ.
ವಿಷ್ಣುನ ಕಲ್ಕಿ ಅವತಾರ ಇಲ್ಲೇ ಹುಟ್ತೈತಿ ಅಂತಾರ. ಹಂಗಾರ ಏನಿದು Shambhala? ಬನ್ನಿ, ಈ ಮೂಲಗಳೊಳಗಿನ ಗುಟ್ಟನ್ನ ತಿಳಿಯೋಣ. ಮೊದಲು ಕೇಳ್ರಿ ಈ ಗುಜೆ ಸಾಮ್ರಾಜ್ಯದ ಕಥೆನ. ಇದು 13ನೇ ಶತಮಾನದಾಗ ನಡೆದಿದ್ದು. ಗುಜೆ ಸಾಮ್ರಾಜ್ಯ
10 ಲಕ್ಷ ಮಂದಿದ ದೊಡ್ಡ ರಾಜ್ಯ ರೀ ಅದು.
10 ಲಕ್ಷ. ಆದ್ರ ಒಂದೇ ರಾತ್ರಿ ಇಡೀ ರಾಜ್ಯ, ಜನ ಜಾನುವಾರು ಒಂದ್ ಚಿನ್ನಿ ಕೂಡ ಉಳಿದಿಲ್ಲ, ಪೂರಾ ಮಾಯ.
ಏನ್ ಹೇಳ್ತೀರಿ, ಹೆಂಗ್ ಸಾಧ್ಯ ಅದು?
ಹೆಂಗ್ ಹೋದ್ರು, ಎಲ್ ಹೋದ್ರು ಇವತ್ತಿಗೂ ಯಾರಿಗೂ ಗೊತ್ತಿಲ್ರಿ. ಒಂಥರ ಭಯಾನಕ ರಹಸ್ಯ ಅದು. ಅವರ ಅರಮನೆ ಕೆಳಗ ಸುರಂಗಗಳು ಸಿಕ್ಕಾವ ನೋಡ್ರಿ.
ಸುರಂಗಗಳ?
ಹೌದು, 1-2 ಕಿಲೋಮೀಟರ್ ಉದ್ದ. ಅವು ಕೈಲಾಸ ಪರ್ವತದ ಕಡೆ ಹೋಗ್ತಿದ್ವಂತೆ.
ಓ, ಕೈಲಾಸಕ್ಕೆ ದಾರಿನಾ?
ಹಂಗಂತಾರ. ಆದ್ರ ಆ ಸುರಂಗಗಳ ಬಾಯಿನ ಯಾರೋ ಬೇಕಂತ್ಲೇ ಮುಚ್ಚಾಕಿದಾರಂತೆ. ಯಾಕಿರ್ಬಹುದು? ಏನೋ ಮರ್ಮ ಐತಿ.
ಈ ಮೂಲಗಳ ಪ್ರಕಾರ ಆ ಘಟನೆಗೂ ಶಂಬಾಲಾಗೂ ಗಂಟೈತಿ ಅಂತ ಭಾಳ ಮಂದಿ ನಂಬುತಾರೀ.
ಹೌದಾ?
ಹೌದು, ಯಾಕಂದ್ರೆ ಗುಜೇ ರಾಜ್ಯದವರು ತಮ್ಮ ಏಳಿಗೆಗೆ ಶಂಬಾಲಾನೇ ಕಾರಣ ಅಂತ ನಂಬಿದ್ರಂತೆ. ಕೆಲವರು ಹೇಳೋ ಪ್ರಕಾರ ಅವರು ಶಂಬಾಲಾದ ರಹಸ್ಯ ಕಾಪಾಡಕ ತಾವೇ ಮಾಯ ಆದ್ರು.
ಓಹೋ.
ಇಲ್ಲಾಂದ್ರೆ ಶಂಬಾಲಾದ ಶಕ್ತಿನೇ ಅವ್ರನ್ನಲ್ಲಿಗೆ ಸೇರ್ಸ್ಕೊಂಟು ಅಂತಾನೂ ಹೇಳ್ತಾರ. ಈ Shambhala ಅಂದ್ರೆ ಬರೇ ಒಂದು ಜಾಗ ಅಷ್ಟೇ ಅಲ್ಲ ರೀ. ನಮ್ಮ ಹಿಂದೂ ಮತ್ತು ಬೌದ್ಧ ಧರ್ಮಗ್ರಂಥಗಳ ಹೇಳೋ ಪ್ರಕಾರ ಅದೊಂದು ದೇವತೆಗಳು, ಸಿದ್ಧಪುರುಷರು ಇರೋ ಲೋಕ.
ಓ, ಹಂಗಾರ ಅದಕ್ಕೆ ಬೇರೆ ಹೆಸರುಗಳು ಅದಾವ?
ಅದವಲ್ಲ, ಜ್ಞಾನಗಂಜ್, ಸಿದ್ಧಾಶ್ರಮ, ಶಾಂಗ್ರಿಲಾ, ಹಿಂಗೆ ಬೇರೆ ಬೇರೆ ಹೆಸರದವು. ಆದ್ರೆ ಎಷ್ಟೇ ಹುಡುಕಾಡಿದ್ರೂ ಈ ಆಧುನಿಕ ಟೆಕ್ನಾಲಜಿಗೂ ಅದು ಸಿಕ್ಕಿಲ್ಲ ಅಂತ ಈ ಲೇಖನಗಳು ಹೇಳ್ತಾವ.
ಸಿಕ್ಕಿಲ್ವಾ? ಅಂದ್ರೆ ಮನುಷ್ಯರ ಕಣ್ಣಿಗೆ ಕಾಣೋದೇ ಇಲ್ವಾ? ಹಂಗಂತಾರ?
ಅದಕ್ಕೊಂದು ವಿಶೇಷ ಶಕ್ತಿ ಬೇಕಂತ.
ಹೌದು, ಆ ಜಾಗಕ್ಕೆ ಹೋಗ್ಬೇಕಂದ್ರೆ ಮನಸ್ಸು ಪವಿತ್ರ ಇರ್ಬೇಕಂತ, ಭಕ್ತಿ ಇರ್ಬೇಕಂತ, ಬರೀ ಕಣ್ಣಿಗೆ ಕಾಣ್ಸೋದಿಲ್ಲ ಅದು ಅಂತ ಬರ್ದೈತಿ ನೋಡ್ರಿ. ಅಲ್ಲಿರೋ ಮಂದಿಗೆ ಟೆಲಿಪತಿ ಅಂದ್ರೆ ಮನಸ್ಸಿಂದ ಮಾತಾಡೋದು.
ಹೌದು, ಟೆಲಿಪಥಿ.
ಆಮೇಲೆ ಟೆಲಿಪೋರ್ಟೇಷನ್, ಕ್ಷಣದಾಗ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದು, ಕಾಲಯಾನ ಮಾಡೋ ಶಕ್ತಿ ಎಲ್ಲ ಗೊತ್ತೇತಂತ.
ಹ್ಮ್ ಹ್ಮ್
ಅಷ್ಟೇ ಅಲ್ಲ, ಏಲಿಯನ್ಗಳ ಜೊತೆಗೂ ಸಂಪರ್ಕ ಐತೆ ಅಂತ ಕೆಲವೊಂದ್ ಕಡೆ ಬರ್ದೈತಿ. ಏನ್ರಿ ಇದೆಲ್ಲ, ಕೇಳಾಕೆನೆ ಮೈ ಜುಮ್ಮನತೈತಿ.
ಏ ಅದ್ಭುತ.
ಹೌದು, ಆದ್ರೆ ಈ ಟೆಲಿಪತಿ, ಟೆಲಿಪೋರ್ಟೇಷನ್ ಕಥೆಗಳೆಲ್ಲ ಅಲ್ಲ, ಅಂದ್ರೆ ಇದಕ್ಕೆ ಪುರಾಣಗಳಲ್ಲಿ ಆಧಾರ ಐತೇನ್ರಿ?
ಕಲ್ಪನೆನಾ? ಖಂಡಿತ.
ಈ ಕಥೆಗಳು ನಮ್ಮ ಪುರಾಣಗಳೊಳಗ ಗಟ್ಟಿಯಾಗಿ ಬೇರುಳುವೆರಿ. ವಿಷ್ಣು ಪುರಾಣ, ಭಾಗವತ, ಮಹಾಭಾರತ, ಕಲ್ಕಿ ಪುರಾಣದಾಗ.
ಕಲ್ಕಿ ಪುರಾಣದಾಗ ಸ್ಪಷ್ಟವಾಗಿ ಹೇಳ್ಯಾರಲ್ರಿ. ಹೌದು, ವಿಷ್ಣು ದೇವರ 10ನೇ ಅವತಾರ ಕಲ್ಕಿ ಶಂಭಾಲಾ ಗ್ರಾಮದಾಗ ವಿಷ್ಣು ಯಶಸ್ ಅನ್ನೋ ಮಹಾತ್ಮನ ಮಗನಾಗಿ ಹುಟ್ಟುತ್ತಾನ ಅಂತ ಸ್ಪಷ್ಟವಾಗಿ ಹೇಳ್ಯಾರ.
ಕಲಿಯುಗದ ಕೊನೆಗೆ ಬಂದು ಅಧರ್ಮ ನಾಶ ಮಾಡ್ತಾನ ಅಂತ.
ಹೌದು, ಕೆಟ್ಟದ್ದನ್ನೆಲ್ಲ ನಾಶ ಮಾಡಿ ಸತ್ಯಯುಗ ಸ್ಥಾಪನೆ ಮಾಡ್ತಾನ ಅಂತ ನಂಬಿಕೆ.
ಹಂಗೆ ಟಿಬೆಟಿಯನ್ ಬೌದ್ಧ ಧರ್ಮದ ಕಾಲಚಕ್ರ ತಂತ್ರ ಅಂತ ಗ್ರಂಥ ಐತಿ. ಅದರೊಳಗೂ ಶಂಭಾಲದ ಬಗ್ಗೆ ಭಾರಿ ವಿವರಣೆ ಸಿಗ್ತೈತಿ.
ಓ, ಅದ್ರಲ್ಲೇನ್ ಹೇಳ್ತಾರಾ?
ಅವರ ಪ್ರಕಾರ ಜಗತ್ತಿನಾಗ ಕೆಟ್ಟದ್ದು ಹೆಚ್ಚಾದಾಗ ಶಂಭಾಲಾದ ಕೊನೆ ರಾಜ ರುದ್ರಚಕ್ರಿನ್ ಬಂದು ಧರ್ಮ ಸ್ಥಾಪನೆ ಮಾಡ್ತಾನ ಅಂತ ಹೇಳ್ತಾರ.
ಇದನ್ನ ಹುಡ್ಕಾಕಂತ ಈ ಲೇಖನಗಳೊಳಗ ಒಂದಿಬ್ರು ಪ್ರಮುಖ ವ್ಯಕ್ತಿಗಳ ಹೆಸರದಾವ್ ನೋಡ್ರಿ. ನಿಕೋಲಸ್ ರೋರಿಕ್ ಅಂತ, ರಷ್ಯಾದ ಚಿತ್ರಕಾರ.
ಹೌದು, 1920ರ ದಶಕದಾಗ ಹಿಮಾಲಯದಾಗ ಅಲೆದಾಡ್ಯಾನ. ಅವನಿಗೊಂದಿನ ಆಕಾಶದಾಗ ಒಂಥರ ಮೊಟ್ಟೆ ಆಕಾರದ ವಸ್ತು ಹಾರಾಡೋದು ಕಂಡಿತ್ತಂತೆ.
ಹೌದಾ, UFO ತರಾನಾ?
ಹಂಗೇ ಇರಬೇಕು, ಅದು ಶಂಭಾಲಾದ ಝಲಕ್ಕಿರ್ಬೇಕಂತ ಅವನ ಪುಸ್ತಕದಾಗ ಬರ್ದಾನ.
ಅದ್ಭುತ. ಆತ ಚಿಂತಾಮಣಿ ಕಲ್ಲು ಅಂತ ಒಂದ್ರ ಬಗ್ಗೆನೂ ಹೇಳೇನ.
ಓ, ಚಿಂತಾಮಣಿ ಕಲ್ಲು.
ಹೌದು, ಅದು ಬಯಸದ್ದೆಲ್ಲ ಕೊಡ್ತದ, ಶಂಭಾಲಾದ ರಹಸ್ಯ ತಿಳಿಸ್ತದ ಅಂತ ನಂಬಿಕೆ ಐತಿ.
ಇನ್ನೊಬ್ಬರು ರಷ್ಯಾದ ತತ್ವಜ್ಞಾನಿ ಹೆಲೆನಾ ಬ್ಲಾವಟ್ಸ್ಕಿ. ಅವರ ಪ್ರಕಾರ ಶಂಭಾಲ ಅನ್ನೋದು ಬರೀ ನೆಲದ ಮೇಲಿನ ಜಾಗಕ್ಕಿಂತ ಹೆಚ್ಚಾಗಿ ಒಂದು ಆಧ್ಯಾತ್ಮಿಕ ಲೋಕವಂತೆ.
ಆಧ್ಯಾತ್ಮಿಕ ಲೋಕನಾ?
ಹೌದು, ಅಲ್ಲಿಂದ ಶ್ರೇಷ್ಠ ಆತ್ಮಗಳು ನಮ್ಗ ದಾರಿ ತೋರಿಸ್ತವ ಅಂತ ಅವರ ಬರಹಗಳಲ್ಲಿ ಸಿಗ್ತದ. ಇದೊಂದು ಭೌತಿಕಕ್ಕಿಂತ ಹೆಚ್ಚಾಗಿ ಮಾನಸಿಕ ಸ್ಥಿತಿ ಅಂತ ಅವರ ಅಭಿಪ್ರಾಯ.
ಆದ್ರ ಕೇಳ್ರಿ, ಇದರ ಹಿಂದೆ ಬಿದ್ದಿದ್ದು ಬರೀ ಸಾಧು ಸಂತರು, ಸಂಶೋಧಕರು ಅಷ್ಟೇ ಅಲ್ಲ. 1938ರಾಗ ಯಾರು ಗೊತ್ತಾ?
ಯಾರು?
ಜರ್ಮನಿಯ ಹಿಟ್ಲರ್ನ ನಾಜಿ ಪಡೆ.
ಅಯ್ಯೋ, ನಾಜಿಗಳು ಕೂಡನಾ?
ಹೌದು, ಅವರು ಕೂಡ ಶಂಭಾಲನ ಹುಡುಕಾಕ ಟಿಬೆಟ್ಗೆ ಒಂದು ಸೀಕ್ರೆಟ್ ಮಿಷನ್ ಕಳಿಸಿದ್ರಂತ.
ಯಾಕಾಗಿ?
ಅಲ್ಲಿರೋ ದೈವಿ ಶಕ್ತಿ, ಪ್ರಾಚೀನ ತಂತ್ರಜ್ಞಾನ ಸಿಕ್ರ ಜಗತ್ತನ್ನೇ ಆಳ್ಬೋದು ಅನ್ನೋ ದುರಾಸೆ ಅವ್ರಿಗೆ.
ಉಬ್ಬಬ್ಬಾ, ಎಂಥ ಕೆಟ್ಟ ಬುದ್ಧಿ ನೋಡ್ರಿ, ಭಯಾನಕ ಆಲೋಚನೆ.
ಆದ್ರೆ ಅವರಿಗೇನು ಸಿಗ್ಲಿಂಗ, ಆ ಮಿಷನ್ ರಹಸ್ಯವಾಗಿ ಉಳಿತು ಅಂತ ಈ ಟಿಪ್ಪಣಿಗಳೊಳಗೈತಿ.
ಇನ್ನು ಶಂಭಾಲಾದ ತಂತ್ರಜ್ಞಾನದ ಬಗ್ಗೆನೂ ಈ ಮೂಲಗಳಲ್ಲಿ ಬಹಳ ಕುತೂಹಲಕಾರಿ ಸಂಗತಿಗಳದಾವ್ರಿ.
ಹೌದಾ?
ಏನೇನು?
ಅಲ್ಲಿ ವಿಮಾನಗಳಿದ್ವಂತ, ಅದನ್ನ ಕೆಲವರು UFOಗಳು ಅಂತಾರ.
ಓ,
ಅವರ ಕಡೆ ಅಮೃತ ಇತ್ತಂತ, ಅದಕ್ಕಲ್ಲಿರೋರು ಸಾವಿರಾರು ವರ್ಷ ಬದುಕ್ತಿದ್ರಂತ.
ಅಮರತ್ವ.
ಹೌದು, ಯೋಗದ ಮೂಲಕ ಮನಸ್ಸು ಮತ್ತು ಶರೀರವನ್ನ ತಮ್ಮ ಹಿಡಿತದಾಗೆ ಇಟ್ಕೊಂಡಿದ್ರಂತ. ಅದೊಂದು ಅದ್ಭುತ ಲೋಕ ಅಂತ ವರ್ಣಿಸ್ತಾರ.
ಅದ್ಭುತ.
ಹಾ, ಹಂಗಾರ ಈ ಶಂಭಾಲ ನಿಜವಾಗ್ಲೂ ಎಲ್ಲೈತಿ? ಈ ಮೂಲಗಳ ಪ್ರಕಾರ ಏನ್ ಹೇಳ್ತಾರ?
ಕೆಲವರು ಕೈಲಾಸ ಪರ್ವತದ ಪಶ್ಚಿಮಕ್ಕ ಅಂತಾರ. ಇನ್ನೂ ಕೆಲವರು ಹಿಮಾಲಯದ ಯಾವುದೋ ಗುಪ್ತ ಕಣಿವೆಯೊಳಗ ಅಂತಾರ.
ಇಲ್ಲ ಅಂದ್ರೆ ನಮ್ಮ ಕಲ್ಪನೆಗೂ ಮೀರಿದ ಬೇರೆ ಆಯಾಮದಾಗಿರೋ ರಾಜ್ಯನ ಅಂತನೂ ಪ್ರಶ್ನೆ ಮಾಡ್ತಾರೆ.
ಹೌದು, ಅದರ ವರ್ಣನೆ ಕೇಳಿದ್ರಂತೂ 8 ದಳ ಇರೋ ಕಮಲದ ಹೂವಿನಂಗಂತ.
ಹೌದು, ಅಷ್ಟದಗ ಕಮಲ.
ಅದರ ಸುತ್ತ 8 ಹಿಮದ ಬೆಟ್ಟಗಳು, ನಡುಬರ ಶಂಭಾಲಾ ನದಿ ಹರಿತೈತಿ, ಬಂಗಾರ, ಬೆಳ್ಳಿ, ವಜ್ರ, ವೈಢೂರ್ಯದ ಅರಮನೆಗಳದಾವಂತ. ಆಹಾ, ಕೇಳಾಕ್ ಎಷ್ಟು ಚೆಂದ ನೋಡ್ರಿ.
ಅದ್ಭುತ, ಶಾಂತ.
ನಿಜಕ್ಕೂ ಅದ್ಭುತವಾದ ಕಲ್ಪನೆ ರೀ.
ನೋಡಿದ್ರಲ್ಲ, ಈ ಕೇಳುಗರು ಕಳಿಸಿದ ಮೂಲಗಳಿಂದ ನಾವು ಶೋಧಿಸಿದ ಶಂಭಾಳದ ಕತೆ ಇದು. ಒಂದಾ ಎರಡಾ ಇದರೊಳಗಿನ ರಹಸ್ಯಗಳು.
ಹೌದು, ಗುಜೆ ಸಾಮ್ರಾಜ್ಯದ ಆ ಮಾಯಾ, ಕಲ್ಕಿ ಅವತಾರದ ನಿರೀಕ್ಷೆ, ನಾಜಿಗಳ ಹುಡುಕಾಟ, ಆಮೇಲೆ ರೋರಿಕ್ ಕಂಡ ದೃಶ್ಯ, ಅಮರತ್ವದ ಮಾತು. ಈ ರಹಸ್ಯಗಳ ಗಂಟು ಬಿಚ್ಚಾಕ್ ಹೋದಷ್ಟು ಇನ್ನೂ ಹೊಸ ಪ್ರಶ್ನೆಗಳು ಹುಟ್ಟುತ್ತಾವು.
ನಿಜರಿ, ಶಂಭಾಲ ಅನ್ನೋದು ನಿಜವಾಗ್ಲೂ ನಾವು ಹುಡುಕಿ ಹೋಗ್ಬೋದಾದ ಒಂದು ಭೌತಿಕ ಸ್ಥಳನ? ಅಲ್ಲಿಗೆ ದಾರಿ ಇದೆಯಾ? ಅಥವಾ ಅದು ನಮ್ಮೊಳಗೆ ನಾವು ಸಾಧಿಸಬೇಕಾದ, ನಾವು ಕಂಡುಕೊಳ್ಬೇಕಾದ ಒಂದು ಉನ್ನತ ಆಧ್ಯಾತ್ಮಿಕ ಸ್ಥಿತಿನ?
ಹೌದು, ಇದೊಂದು ದೊಡ್ಡ ಪ್ರಶ್ನೆ.
ಈ ಪ್ರಶ್ನೆ ಎಲ್ಲರನ್ನೂ ಯೋಚನೆ ಮಾಡುವಂಗ್ ಮಾಡ್ತೈತಿ.
ಇವತ್ತಿನ ಈ ಆಳವಾದ ಚರ್ಚೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀವಿ. ಜಗದೋಳ್ ಚಾನೆಲ್ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ.
ಧನ್ಯವಾದಗಳು.
ಇನ್ನು 10 ಹಲವು ಇಂಥ ಅಚ್ಚರಿಯ ಸಂಗತಿಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.